ಯುವಕರೇ ದೇಶದ ಶಕ್ತಿ. ಅವರು ಮನಸ್ಸು ಮಾಡಿದ್ರೆ ಏನ್ ಬೇಕಾದರೂ ಸಾಧಿಸಬಹುದು ಎಂಬುದರಲ್ಲಿ ಎರಡು ಮಾತಿಲ್ಲ. ಅವರು ಕೇವಲ ತಮ್ಮ ಮನೆಗಾಗಿ ಮಾತ್ರ ಅಲ್ಲ, ಉತ್ತಮ ಕಾರ್ಯನಿರ್ವಹಿಸಿ ಸಮಾಜ ಸೇವೆಯನ್ನು ಮಾಡೋ ಮೂಲಕ ಇತರರಿಗೆ ಮಾದರಿಯಾಗಬಹುದು ಎಂಬುದನ್ನು ಸಾಧಿಸಿ ತೋರಿಸಿದ್ದಾರೆ ಫ್ರೆಂಡ್ಸ್ ಪಡುಪಣಂಬೂರು ತಂಡದ ಸದಸ್ಯರು. ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಪ್ರಯುಕ್ತ ಹರ್ಷಿತ್ ಸಾಲಿಯಾನ್ ಹಾಗೂ ವಿಘ್ನೇಶ್ ನೇತೃತ್ವದ ಫ್ರೆಂಡ್ಸ್ ಪಡುಪಣಂಬೂರು ತಂಡದ ಸದಸ್ಯರು ಪ್ರಥಮ ವರ್ಷದ ಸ್ಯಾಫ್ರನ್ ಟೈಗರ್ಸ್ ಹುಲಿವೇಷ ಕುಣಿತ ಆಯೋಜಿಸಿತ್ತು. ಮಾತ್ರವಲ್ಲ, ಇದರಿಂದ ಬಂದ ಹಣದಲ್ಲಿ ಇತ್ತೀಚೆಗೆ ಕಾರ್ಕಳ ಕುಕ್ಕುಂದೂರಿನ Shri Gururaghavendra ಸೇವಾ ಟ್ರಸ್ಟ್ನ ವಿಜೇತ ವಸತಿಯುತ ವಿಶೇಷ ಶಾಲೆಯ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಕೊಡುಗೆಗಳು ಹಾಗೂ ಭೋಜನ ವ್ಯವಸ್ಥೆಯನ್ನು ಕಲ್ಪಿಸಿತ್ತು. ವಿಜೇತ ವಿಶೇಷ ಶಾಲೆಯ ಮುಖ್ಯಸ್ಥರು ಫ್ರೆಂಡ್ಸ್ ಪಡುಪಣಂಬೂರು ಸ್ಯಾಫ್ರನ್ ಟೈಗರ್ಸ್ ಸಮಾಜಮುಖಿ ಕಾರ್ಯವನ್ನ ಶ್ಲಾಘಿಸಿದರಲ್ಲದೆ ಕೃತಜ್ಞತೆ ಅರ್ಪಿಸಿದರು.
ಸ್ಯಾಫ್ರಾನ್ ಟೈಗರ್ಸ್ ತಂಡದ ನಿಮ್ಮ ಈ ಸಮಾಜಮುಖಿ ಈ ಕೆಲಸಕ್ಕೆ ನಾವು ತಲೆಬಾಗ್ತಾ ನಮ್ಮ ಸಂಸ್ಥೆಗೆ ಆಗಮಿಸಿದಿರಿ, ನಮ್ಮ ಸಂಸ್ಥೆಯನ್ನು ನೀವು ಗುರುತಿಸಿದಿರಿ. ದೂರದ ಪಡುಪಣಂಬೂರು, ಕಾರ್ಕಳಲ್ಲಿ ಪಣಂಬೂರಿಯಲ್ಲಿ ಆದರೂ ನಮ್ಮ ಈ ಸಂಸ್ಥೆಯನ್ನು ಗುರುತಿಸೋಕ್ಕೆ ನಿಮಗೆ ನಾವು ಅಭಾರಿಯಾಗಿದ್ದೇವೆ.
ಇದೇ ವೇಳೆ ಫ್ರೆಂಡ್ಸ್ ಪಡುಪಣಂಬೂರು ಅಧ್ಯಕ್ಷ ವಿಘ್ನೇಶ್ ಅವರನ್ನು ವಿಜೇತ ವಿಶೇಷ ಶಾಲೆಯ ವತಿಯಿಂದ ಗೌರವಿಸಲಾಯಿತು. ಮಾತ್ರವಲ್ಲ, ಸ್ಯಾಫ್ರನ್ ಟೈಗರ್ಸ್ನ ಪ್ರಥಮ ಹುಲಿ ಕುಣಿತದಲ್ಲಿ ಉತ್ತಮ ಪ್ರದರ್ಶನ ನೀಡಿ ಭಾರಿ ರಂಜನೆ ನೀಡಿದ ಪುಟಾಣಿ ಶಾಕೀರ್ನನ್ನ ಇದೇ ವೇಳೆ ಸನ್ಮಾನಿಸಿ ಗೌರವಿಸಲಾಯಿತು. ವಿಜೇತ ವಿಶೇಷ ಶಾಲಾ ವಿದ್ಯಾರ್ಥಿಗಳು ತಯಾರಿಸಿದ ಸ್ಮರಣಿಕೆಗಳನ್ನ ಫ್ರೆಂಡ್ಸ್ ಪಡುಪಣಂಬೂರು ತಂಡದ ಸದಸ್ಯರಿಗೆ ನೀಡಿ ಗೌರವಿಸಲಾಯಿತು. ಬಳಿಕ ವಿಶೇಷ ಶಾಲಾ ಮಕ್ಕಳೊಂದಿಗೆ ಭೋಜನದ ವ್ಯವಸ್ಥೆ ಮಾಡಿದ ತಂಡದ ಸದಸ್ಯರು ಅವರೊಂದಿಗೆ ಸಹ ಭೋಜನ ಮಾಡಿದರು. ಈ ವಿಶೇಷ ಚೇತನ ಮಕ್ಕಳಿಗೆ ನೆರವಾಗ ಬಯಸುವವರು Shri Guru Raghavendra Seva Trust, Union Bank Karkala Branch, ಖಾತೆ ಸಂಖ್ಯೆ ಸೊನ್ನೆ ಒಂದು ನಾಲ್ಕು ಎಂಟು ಎರಡು ಎರಡು ಸೊನ್ನೆ ಒಂದು ಸೊನ್ನೆ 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 ಮೂರು ಆರು ಮೂರು, I F S C code U B I N ಸೊನ್ನೆ ಒಂಬತ್ತು ಸೊನ್ನೆ ಒಂದು ನಾಲ್ಕು ಎಂಟು ಎರಡು, M I C R code ಐದು ಏಳು ಆರು ಸೊನ್ನೆ ಎರಡು ಆರು ಸೊನ್ನೆ ಒಂದು ಎರಡಕ್ಕೆ ಹಣ ಕಳುಹಿಸಬಹುದಾಗಿದೆ.